ಲೇಪಾಕ್ಷಿ ಮಂದಿರ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿದೆ. ಬೆಂಗಳೂರಿನಿಂದ ಒಂದೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಸ್ನೇಹಿತರೆ, ಇದರ ಮೊದಲ ಭಾಗ ನಾನು ಆಲ್ರೆಡಿ ಹಾಕಿದ್ದೀನಿ. ಇದು ಎರಡನೇ ಭಾಗ ವ್ಲಾಗ್ದು. ಇದು ನೋಡಿ, ನೋಡೋಕ್ಕೆ ಹಲಗೆ ಥರ ಇದೆ, ಕಲ್ಲಿನಿಂದ ಮಾಡಿದ್ದಾರೆ. ಇದೆಲ್ಲ ಕಲ್ಲಿನಲ್ಲೇ ಕೆತ್ತಿರೋದು. ಇದನ್ನು ಕೆತ್ತಿರೋದು ವೀರಣ್ಣ ಮತ್ತು ವೀರಪ್ಪಣ್ಣ ಎನ್ನುವಂಥ ಇಬ್ಬರು ಅಣ್ಣ ತಮ್ಮ. ಶಿವಲಿಂಗ ಇದ್ದಲ್ಲಿ ನಂದಿ ಖಂಡಿತ ಇರ್ತಾರೆ, ಆದರೆ ನಂದಿ ಇಲ್ಲಿಲ್ಲ. ಮಂದಿರದ ಹೊರಗಡೆ ತುಂಬ ದೂರ ದೊಡ್ಡ ಮಟ್ಟದಲ್ಲಿ ನಂದಿಯ ವಿಗ್ರಹ ಕೆತ್ತಲಾಗಿದೆ. ನಮಸ್ಕಾರ ಸ್ನೇಹಿತರೆ, Pavitra's Vlog Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಶಿವಲಿಂಗ ನೋಡಿ ಸ್ವಲ್ಪ ಮುಂದ್ಗಡೆ ಬಂದರೆ ಈ ಕಲ್ಯಾಣ ಮಂಟಪ ಕಾಣಿಸುತ್ತೆ. ಈ ಕಲ್ಯಾಣ ಮಂಟಪದ ಹೆಸರು ಉಮಾಮಹೇಶ್ವರಿ ಕಲ್ಯಾಣ ಮಂಟಪ ಅಂತೇಳಿ. ಆದರೆ ಅದು ಪೂರ್ತಿಯಾಗಿಲ್ಲ, ಕಾರಣ ವೀರಪ್ಪಣ್ಣ ಅವರ ಸಾವು. ಫಸ್ಟ್ ವ್ಲಾಗ್ನಲ್ಲಿ ಮಾಹಿತಿ ಕೊಟ್ಟಿದ್ದೇನೆ ವೀರಪ್ಪಣ್ಣ ಹೇಗೆ ಸಾಯ್ತಾರೆ ಅಂಥೇಳಿ. ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೇನೆ, ಅದರಲ್ಲಿ ಪೂರ್ತಿ ಮಾಹಿತಿ ಇದೆ. ಶ್ರೀ ಗಣೇಶರ ಮೂರ್ತಿಯನ್ನು ಕಲ್ಲಿನಲ್ಲೇ ಕೆತ್ತಲಾಗಿದೆ. ಆಮೇಲೆ ಇಲ್ಲಿ ನೋಡಿ ಶಿವಲಿಂಗ, ಶಿವಲಿಂಗದ ಮೇಲೆ ಅಭಿಷೇಕ ಮಾಡುವಂತಹ ಚಿತ್ರಣಗಳು. ಆಮೇಲೆ ಇದು ನಾಗಲಿಂಗ ಸ್ನೇಹಿತರೆ. ಇದು ವೀರಪ್ಪಣ್ಣ ಮತ್ತು ವೀರಣ್ಣ ಅವರ ತಾಯಿ ಅಡುಗೆ ಮಾಡುವಷ್ಟರೊಳಗಾಗಿಯೇ ಇವರು ಕೆತ್ತಿದ್ದಾರಂತೆ. ನೋಡಿ, ಇದು ಹೇಗೆ ಸಾಧ್ಯ ಆಗಿರಬಹುದು. ಈ ಸ್ಥಳಕ್ಕೆ lepakshi ಅಂತ ಹೆಸರು ಬಂದಿದೆ. ಕಾರಣ ಜಟಾಯು ಅವರು. ಜಟಾಯು ಅವರು ಮಾತಾ ಸೀತೆಯನ್ನು ರಕ್ಷಣೆ ಮಾಡಲು ಹೋಗಿ ಇಲ್ಲೇ ಪ್ರಾಣತ್ಯಾಗ ಮಾಡ್ತಾರೆ. ರಾಮದೇವರು ಬರೋವರೆಗೂ ಅವರು ತನ್ನ ಪ್ರಾಣವನ್ನು ಕಾಪಾಡ್ಕೊಂಡಿರ್ತಾರಲ್ಲ, ರಾಮದೇವರು ಬಂದು ಲೇಪಾಕ್ಷಿ ಅಂತಾರೆ. ಲೇಪಾಕ್ಷಿ ಅಂದರೆ ಏಳು ಪಕ್ಷಿ ಅಂತ ಅರ್ಥ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಲ್ಲಿನ ಮೇಲೆ ಹಳೆಗನ್ನಡ ಬರೆಯಲಾಗಿದೆ. ವಿಜಯನಗರ ಸಾಮ್ರಾಜ್ಯದ ಸಮಯದ ಶಾಸನಗಳಿವೆಲ್ಲ. ನಂದಿಯ ದೊಡ್ಡ ಮೂರ್ತಿ ಎಲ್ಲೂ ಇಲ್ಲ, ದೇಶದಲ್ಲಿ ಎಲ್ಲೂ ಇಲ್ಲ. ಇದೇ ದೊಡ್ಡ ಅತಿ ದೊಡ್ಡ ಮೂರ್ತಿಯಾಗಿದೆ ಅಂತೆ. ಶಿವದೇವರಿಗೆ ಎದುರಾಗಿ ಮಂದಿರದ ಹೊರಗಡೆ ಇದೆ ನಂದಿಯ ಮೂರ್ತಿ.